ಹಾಯ್ ಆಲ್ ವೆಲ್ಕಮ್ ಟು ನಾಲೆಡ್ಜ್ ಪ್ರಪಂಚ ಮಾತೆಂಬುದು ಜ್ಯೋತಿರ್ಲಿಂಗ ಇದು ಡ್ಯಾಶ್ ಕವಿಗಳ ವಚನದ ಒಂದು ಸಾಲು ಆಪ್ಷನ್ ಎ ಅಂಬಿಗರ ಚೌಡಯ್ಯ ಆಪ್ಷನ್ ಬಿ ಬಸವಣ್ಣ ಆಪ್ಷನ್ ಸಿ ಅಕ್ಕಮ್ಮ ಮಹಾದೇವಿ ಆಪ್ಷನ್ ಡಿ ಅಲ್ಲಮ್ಮ ಪ್ರಭು ಕರೆಕ್ಟ್ ಆನ್ಸರ್ ಈಸ್ ಅಲ್ಲಮ್ಮ ಪ್ರಭು ನೆಕ್ಸ್ಟ್ ಕ್ವಶನ್ ನಿರಂಜನರು ಡ್ಯಾಶ್ ಸಾಹಿತ್ಯ ಮಾರ್ಗದ ಪ್ರವರ್ತಕರು ಆಪ್ಷನ್ ಎ ನವೋದಯ ಸಾಹಿತ್ಯ ಆಪ್ಷನ್ ಬಿ ಪ್ರಗತಿಶೀಲ ಸಾಹಿತ್ಯ ಆಪ್ಷನ್ ಸಿ ಬಂಡಾಯ ಸಾಹಿತ್ಯ ಆಪ್ಷನ್ ಡಿ ದಲಿತ ಸಾಹಿತ್ಯ ಕರೆಕ್ಟ್ ಆನ್ಸರ್ ಈಸ್ ಪ್ರಗತಿಶೀಲ ಸಾಹಿತ್ಯ ಸಾವಿರಾರು ನದಿಗಳು ಕವಿತೆಯನ್ನು ಬರೆದವರು ಆಪ್ಷನ್ ಎ ಡಾಕ್ಟರ್ ಚೆನ್ನಣ್ಣ ವಾಲೀಕರ ಆಪ್ಷನ್ ಬಿ ಡಾಕ್ಟರ್ ಸಿದ್ಧಲಿಂಗಯ್ಯ ಶೆಟ್ಟಿ ಆಪ್ಷನ್ ಸಿ ಡಾಕ್ಟರ್ ಸಿದ್ಧಲಿಂಗಯ್ಯ ಆಪ್ಷನ್ ಡಿ ಡಾಕ್ಟರ್ ಆರ್ ನಾಗರಾಜು ಕರೆಕ್ಟ್ ಆನ್ಸರ್ ಈಸ್ ಡಾಕ್ಟರ್ ಸಿದ್ಧಲಿಂಗಯ್ಯ ನೆಕ್ಸ್ಟ್ ಕ್ವಶನ್ ದ್ರಾವಿಡ ಭಾಷೆಗಳಲ್ಲಿನ ಮೊಟ್ಟ ಮೊದಲ ವ್ಯಾಕರಣ ಆಪ್ಷನ್ ಎ ನನ್ನೋಲ್ ఆప్షన్ బి లీలా లీలాకం ఆప్షన్ సి తోల్కా పిఎం ఆప్షన్ డి చింతామణి కరెక్ట్ ఆన్సర్ ఈస్ తోల్కా కియ ముద్దన్నను డాష్ కృత్యను రచి ఆప్షన్ ఏ శ్రీ రామాయణ దర్శనం ఆప్షన్ బి అద్భుత రామాయణం ఆప్షన్ సి శ్రీ రామాయణ అన్వేషణం ఆప్షన్ డి పాదుక పట్టాభిషేకం కరెక్ట్ ఆన్సర్ ఈస్ అద్భుత రామాయణం వడ్డారాధనే కావ్యద రచనకార ఆప్షన్ ఏ శివకోట్యాచార్య ఆప్షన్ బి బ్రాజిష్ణు ఆప్షన్ సి రేవకోట్యాచార్య ఆప్షన్ డి శివరేవాచార్య ಕರೆಕ್ಟ್ ಆನ್ಸರ್ ಈಸ್ ಶಿವಕೋಟ್ಯಾಚಾರ್ಯ ಕನ್ನಡದ ಮೊಟ್ಟಮೊದಲ ಪತ್ರಿಕೆ ಮಂಗಳೂರು ಸಮಾಚಾರ ಪತ್ರಿಕೆಯ ಸಂಪಾದಕರು ಆಪ್ಷನ್ ಎ ಇ ಪಿ ಆಪ್ಷನ್ ಬಿ ರೇ ಕಿಟ್ಟಲ್ ಆಪ್ಷನ್ ಸಿ ರೇ ಮೋಗ್ಲಿಂಗ್ ಆಪ್ಷನ್ ಡಿ ಕೆ ಮೆಕಂಜಿ ಕರೆಕ್ಟ್ ಆನ್ಸರ್ ಈಸ್ ರೇ ಮೋಗ್ಲಿಂಗ್ ಸಾವಿರದ ಒಂಬೈನೂರ ಹದಿನೈದರಲ್ಲಿ ಪ್ರಕಟವಾದ ಎ ಹಿಸ್ಟ್ರಿ ಆಫ್ ಕೆನರೀಸ್ ಲಿಟ್ರೇಚರ್ ಎಂಬ ಇಂಗ್ಲಿಷ್ ಗ್ರಂಥದ ರಚಕ ಯಾರು ಆಪ್ಷನ್ ಎ ಬಿ ಎಲ್ ರೈಸ್ ಆಪ್ಷನ್ ಬಿ ಪ್ಲೀಟ್ ಆಪ್ಷನ್ ಸಿ ಇ ಪಿ ರೈಸ್ ಆಪ್ಷನ್ ಡಿ ಕಿಟೆಲ್ ಕರೆಕ್ಟ್ ಆನ್ಸರ್ ಈಸ್ ಇ ಪಿ ರೈಸ್ ಬ್ರಾಹು ಈ ಭಾಷೆಯು ಡ್ಯಾಶ್ ಭಾಷಾ ವರ್ಗಕ್ಕೆ ಸೇರಿದ ಭಾಷೆಯಾಗಿದೆ ಆಪ್ಷನ್ ಎ ಸೈನೊ ಟಿಬೆಟಾನ್ ಆಪ್ಷನ್ ಬಿ ಉತ್ತರ ದ್ರಾವಿಡ ಆಪ್ಷನ್ ಸಿ ದಕ್ಷಿಣ ದ್ರಾವಿಡ ಆಪ್ಷನ್ ಡಿ ಆಸ್ಟ್ರೋ ಏಷ್ಯಾಟಿಕ್ ಕರೆಕ್ಟ್ ಆನ್ಸರ್ ಈಸ್ ಉತ್ತರ ದ್ರಾವಿಡ